ಮಾತಾಡಿ ಸರ್.
ಹೇಳಿ ಸರ್, ಸಿನಿಮಾ ಹೇಗಿತ್ತು?
ಮಂಕುತಿಮ್ಮನ ಕಗ್ಗ ಸಿನಿಮಾವನ್ನು ಇವತ್ತು ಪ್ರಾರಂಭದಿಂದ ಕೊನೆಯವರೆಗೂ ಕೂಡ ನಾನು ವೀಕ್ಷಣೆ ಮಾಡಿದ್ದೇನೆ. ಈ ಸಿನಿಮಾದಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥ ಅಂಶವನ್ನು ಸನ್ಮಾನ್ಯ ಡಿ ವಿ ಜಿ ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು, ಸನ್ಮಾನ್ಯ ಕುಮಾರ್ ಅವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಬಹಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ. ಕಾರಣ, ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶವನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು, ಪೋಷಕರು ಈ ಸಿನಿಮಾವನ್ನು ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಈ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಷ್ಟ್ರ ಒಂದು ಆದರ್ಶವನ್ನು, ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನು ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನು ನೋಡಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು.
ಶ್ರೀ ಸಾಯಿರಾಮ್. ಮಂಕುತಿಮ್ಮನ ಕಗ್ಗ. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕಂತ ಆಸೆ ಪಡ್ತೀವಿ ನಾವು. ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ನಾವು. ಬಟ್ ನಮ್ಮ ಕುಮಾರ ರವಿ ಡಿ ವಿ ಜಿ ಅವರ ಬಾಲ್ಯ ಯಾವ ರೀತಿ ಇತ್ತು, ಅದರ ಬಗ್ಗೆ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಮ್ಮನ್ನ ಆ ಕಾಲ ಕರ್ಕೊಂಡು ಹೋಗಿದ್ವಿ. ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಇವಾಗೆಲ್ಲ ಮರ್ತೋಗ್ತಾ ಇದೀವಿ ನಾವು, ಸಾಧಕರ ಮರ್ತೋಗ್ತಾ ಇದೀವಿ. ಅಂತ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು. ತುಂಬಾ ಖುಷಿ ಆಗತ್ತೆ. ಸರ್ಕಾರ ತಪ್ಪದೆ ಒಳ್ಳೆ ಅವಾರ್ಡ್ ಕೊಡ್ತಾರೆ, ಜನ ರಿವಾರ್ಡ್ ಕೊಡ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ನಿರ್ಮಾಪಕರು ಖುಷಿ ಪಡ್ತಾರೆ. ಎಲ್ಲೋ ನೋವಿದೆ, ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬಟ್ ಇಂಥ ಚಿತ್ರಕ್ಕೆ ಜನ ಬಂದೇ ಬರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ. ನಿರ್ಮಾಪಕ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ರವಿ ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿ ಆ ಕಾರ್ಯಕ್ರಮ ಕರ್ಕೊಂಡೋಗಿ ತುಂಬಾ ಖುಷಿ ಆಗುತ್ತೆ. Best of luck Ravi. ದುಡ್ಡು ಬರಬೇಕು ಅಷ್ಟೇ.
ನಮಸ್ಕಾರ. ಈ ಮಂಕುತಿಮ್ಮನ ಕಗ್ಗ ಏನು ಕಲ್ಪನೆ ಪರಿಕಲ್ಪನೆ ಏನಿದೆ, ನಿರ್ದೇಶಕರಾದಂಥ ರವಿಶಂಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಾಲನಟ ಏನು ಸೋಮಲ ಸೋಮಿ ರಣವೀರ್ ನಿಜವಾಗ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾನೆ.
ಸ್ವಾಮಿ ರಣವೀರ್.
ನಿಜವಾಗ್ಲೂ ಕೂಡ ಈ ಹುಡುಗ ಅತ್ಯುತ್ತಮ ಬಾಲನಟನಾಗಿ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಮಂಕುತಿಮ್ಮನ ಕಗ್ಗ ಸಮಾಜದ ಎಲ್ಲ ವಿಧಿವಿಧಾನಗಳಲ್ಲೂ ಕೂಡ ಒಂದು ದಿಕ್ಸೂಚಿಯಾಗಿ ಮೂಡಿ ಬಂದಿದೆ. ಅದು ಅಸ್ಪೃಶ್ಯತೆ ಬಗ್ಗೆ ಇರ್ಬೋದು, ಸಾಮಾಜಿಕ ನ್ಯಾಯದ ಬಗ್ಗೆ ಇರ್ಬೋದು, ನೀತಿ ಬಗ್ಗೆ ಇರ್ಬೋದು, ಗುರು ಹಿರಿಯರ ಗೌರವವನ್ನು ಕೊಡುವಂಥದ್ದು ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಹತ್ತು ಹಲವಾರು ವಿಷಯಗಳನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಒಂದು ಕಥಾವಸ್ತುವಾಗಿದೆ ಮಂಕುತಿಮ್ಮನ ಕಗ್ಗ. ತುಂಬ ಅದ್ಭುತವಾಗಿ ಹಿರಿಯ ನಟರಾದಂಥ ರಾಮಕೃಷ್ಣ ಅವರು ನಟನೆ ಮಾಡಿದ್ದಾರೆ. ಅವರ ನಟನೆ ತುಂಬ ಅದ್ಭುತ. ಪ್ರೊಡ್ಯೂಸರ್ ಆದಂಥ ನಮ್ಮ ಸ್ನೇಹಿತರು ಕುಮಾರು ಇದಕ್ಕೆ ಒಂದು ಸಾಹಸವನ್ನೇ ಮಾಡಿದ್ದಾರೆ. ಕಾರಣ, ಒಂದು ಈಗಿನ ಕಾಲದಲ್ಲಿ ಮಂಕುತಿಮ್ಮನ ಕಗ್ಗ ಯಾರೊಬ್ಬ ವ್ಯಕ್ತಿಯ ಜೀವನ ಬಗ್ಗೆ ತಿಳಿಸ್ಕೊಳ್ಳುವಂಥ ಪ್ರಯತ್ನ ಯಾರು ಮಾಡೋದಿಲ್ಲ. ನಿರ್ಮಾಪಕರು ತುಂಬ ಧೈರ್ಯ ಮಾಡಿ ಈ ಚಿತ್ರಣವನ್ನು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಪ್ರೇಕ್ಷಕರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಕುಮಾರ್ ಅವರೇ.
Thank you, thank you.
ಇದು ಎಲ್ಲ ಹುಡುಗರು ನೋಡಬೇಕಾದಂಥ ಒಂದು ಚಿತ್ರಕಥೆ. ಈ ಚಿತ್ರ ಏನಿದೆ ಇದು ಎಲ್ಲ ಹುಡುಗರು ನೋಡಬೇಕು. ಎಲ್ಲ ಬಾಲರು, ಸ್ಟೂಡೆಂಟ್ಸ್ ಏನಿದೆ, ವಿದ್ಯಾರ್ಥಿಗಳು ನೋಡಿ ಈ ನೀತಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ರವಿಶಂಕರ್ ಅವರು, ನಿರ್ಮಾಣ ಮಾಡಿದ್ದಾರೆ ನಮ್ಮ ಕುಮಾರ್ ಅವರು. ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ. All the best.
ನಮಸ್ಕಾರ. ನಾನು ಡಿ ವಿ ಜಿ ಅವರ ದೊಡ್ಡ ಅಭಿಮಾನಿ. ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ, ಓದ್ತಾ ಇರ್ತೀನಿ. ಹಾಗಾಗಿ ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾನ ಮುಂಟೆ. ಹಾಗಿದ್ದರೆ ಏನಪ್ಪ ಅದು ಅಂದರೆ ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳಕ್ಕಲ್ಲ, ಅದಕ್ಕಿಂತ ಮಿಗಿಲಾದ್ದು ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತೆ ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಒಳ್ಳೆ ಪ್ರಯತ್ನ. ಇನ್ನು ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ. ಬಹಳ ಚೆನ್ನಾಗಿ ಬಂದಿದೆ ಚಿತ್ರ. ಧನ್ಯವಾದ, ನಮಸ್ಕಾರ.
ಹನಿ ಫಿಲಿಂ ಮೇಕರ್ಸ್, ಮಂಕುತಿಮ್ಮನ ಕಗ್ಗ, ಹನಿ ಫಿಲಿಂ ಮೇಕರ್ಸ್. Correct. ಹನಿ ಅಂದ್ರೆ ಏನು? ತುಪ್ಪ, ಜೇನುತುಪ್ಪ. ಸೊ ನಾನು ಈ ಸಿನಿಮಾದಲ್ಲಿ ಅವ್ರು ಹನಿ ಫಿಲಿಮ್ಸ್ ಅಂತ ಏನು ಹೇಳಿದ್ದಾರೆ, ಹಾಗೆ ಒಂದು ಮಂಕುತಿಮ್ಮನ ಕಗ್ಗ ಒಂದು ಜೇನನ್ನು ನಾವು ಸವಿದಿದ್ದೀವಿ. ತುಂಬಾ ಅದ್ಭುತವಾಗಿ ಬಯೋಪಿಕ್ ಮಾಡಿದ್ದಾರೆ ನಮ್ಮ ರಾಜ ರವಿ- ರವಿಶಂಕರ್ ಅವರು. ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಟ್ಟರು ನಮ್ಮ ಆ, ಆ, ಕುಮಾರ್ ಅವರು. ಹಾಗಾಗಿ ಇದು ಆಕ್ಚುಲಿ ಬಯೋಪಿಕ್ನ ಪ್ರತಿಯೊಬ್ಬರು ಇದನ್ನ ಅಟೆಂಪ್ಟ್ ಮಾಡೋದು ಬಹಳ ಕಷ್ಟದ ಕೆಲಸ. ನಾವು ಕೂಡ ದಾಸರ ಸಿನಿಮಾ ಮಾಡ್ತಾ ಇದ್ವಿ, ದಾಸರ ಶರಣರದು. ಯಾವುದೇ ಯಾರೇ ಆಗಲಿ ಒಂದು ಬಯೋಪಿಕ್ ಮಾಡಿದಾಗ ಅವರ ಜೀವನದ ಒಂದು ಚರಿತ್ರೆಯನ್ನ ಅವ್ರನ್ನ ನಾವು ಹಾಸು ಹೊಕ್ಕಾಗಿ ನೋಡಿದಾಗ ಎಲ್ಲೂ ನಾವು ಅದಕ್ಕೆ ಚ್ಯುತಿ ಬರಲಾರ್ದೆ ನಾವು ಚಿತ್ರೀಕರಣ ಮಾಡಬೇಕು. ಹಾಗಾಗಿ ಆ ವಿಚಾರದಲ್ಲಿ ಆ, ನಮ್ಮ ಕುಮಾರ್ ಅವರು ಡೈರೆಕ್ಟ್ರಿಗೆ ಫುಲ್ ಸ್ವಾತಂತ್ರ್ಯ ಕೊಟ್ಟು ಅದ್ಭುತವಾಗಿ ಚಿತ್ರೀಕರಣ ಮಾಡ್ರಿ ಅಂತ ಹೇಳಿರ್ಬೇಕು ಅಂತ ಕಾಣಿಸುತ್ತೆ. ಅದಕ್ಕೆ ಒಂದು ಒಳ್ಳೆ ಲೊಕೇಶನ್ನು ಮತ್ತು ಅದೇ ಥರ ಎ ಟಿ ರವೀಶ್ ಅವರು ಸಂಗೀತ ಇದು ತುಂಬ ಅಪೂರ್ವವಾಗಿ ಬಂದಿದೆ. ಹಾಗಾಗಿ ಇಂಥ ಒಂದು ಅದ್ಭುತವಾದ ಸಿನಿಮಾನ ನಮ್ಮ ಕನ್ನಡಿಗರು ಗೆಲ್ಲಿಸ್ಬೇಕು, ಎಲ್ಲರೂ ನೋಡಬೇಕು ಹೆಚ್ಚು ಹೆಚ್ಚು. ಎಲ್ಲ ಆ್ಯಕ್ಚುಲಿ ಇದನ್ನ ನಮ್ಮ ಕುಮಾರ್ ಅವರು ಮನಸ್ಸು ಮಾಡಿದ್ರೆ ಶಾಲಾ ಮಕ್ಕಳಿಗೆ ತೋರಿಸಿದ್ರೆ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಶಾಲಾ ಮಕ್ಕಳಿಗೆ ತೋರಿಸುವಂತ ಒಂದು ಪ್ರಯತ್ನ ನಿರ್- ನಿರ್ಮಾಪಕರು ನಿರ್ದೇಶಕರು ಮಾಡಿದ್ರೆ ಮಂಕುತಿಮ್ಮನ ಅವರ ಕಗ್ಗ ಅನ್ನೋ ಒಂದು ಈ ಚ- ಚಲನಚಿತ್ರ ಎಲ್ರಿಗೂ ಖಂಡಿತವಾಗಿ ಮನೆ ಮುಟ್ಟುತ್ತೆ, ಮನ ಮುಟ್ಟುತ್ತೆ, ಯಶಸ್ವಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಮಸ್ಕಾರ. Thank you, thank you, all the best.
ಮಂಕುತಿಮ್ಮನ ಕಗ್ಗ ಸಿನಿಮಾ ನೋಡಿದ್ವಿ. ಮಂಕುತಿಮ್ಮನ ಕಗ್ಗವನ್ನ ಕೇಳದೇ ಇರೋರು ಯಾರು ಇಲ್ಲ ಅಂತ ಹೇಳ್ಬೋದು. ಕನ್ನಡದಲ್ಲಿ ಅಷ್ಟೊಂದು ಪ್ರಖ್ಯಾತವಾದಂಥದ್ದು. ಅಂತಹ ಮಂಕುತಿಮ್ಮನ ಕಗ್ಗದ ಸೃಷ್ಟಿಕರ್ತರಾದಂತಹ ಡಿ ವಿ ಜಿಯವರ ಬಾಲ್ಯ ಕಥನ ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ.
ಚಿತ್ರೀಕರಣ ಸ್ಥಳಗಳು, ಹಾಡು, ಎಲ್ಲವೂ, ಸಂಭಾಷಣೆ ಪ್ರತಿಯೊಂದು ಕೂಡ ರಾಮಕೃಷ್ಣ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜ ರವಿಶಂಕರ್ ಅವರ ನಿರ್ದೇಶನದಲ್ಲಿ, ನಡುವಿಗೆ ಕುಮಾರಣ್ಣವರ ನಿರ್ಮಾಪಕತ್ವದಲ್ಲಿ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಈ ಚಿತ್ರವನ್ನ ಕನ್ನಡಿಗರೆಲ್ಲರೂ ತಪ್ಪದೆ ನೋಡಬೇಕು, ಪ್ರೋತ್ಸಾಹಿಸಬೇಕು, ಆಶೀರ್ವದಿಸಬೇಕು, ಹಾರೈಸಬೇಕು ಅಂತ ನಾನು ನಿಮ್ಮೆಲ್ಲರೂ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಮಂಕುತಿಮ್ಮನ ಕಗ್ಗ ತುಂಬಾ ಚೆನ್ನಾಗಿ ಬಂದಿದೆ ಫಿಲಿಮ್. ತುಂಬಾ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ ನಿರ್ದೇಶಕರು. ಛಾಯಾಗ್ರಹಣ ಚೆನ್ನಾಗಿದೆ, ಲೈಟಿಂಗ್ ಚೆನ್ನಾಗಿದೆ, ಸಂಗೀತ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕು.
ಮಂಕುತಿಮ್ಮನ ಕಗ್ಗ ಬಗ್ಗೆ ಬಹುಶಃ ನಾವೆಲ್ಲರೂ, ನಾನು ಆಗ್ಲೇ ಅಫ್ಕೋರ್ಸ್ ಬೈಟ್ ಕೊಟ್ಟ ಹಾಗೆ ಆ, ಕುಮಾರ್ ಸರ್ಗೆ, ಪುಟ್ಟೂರಿದ್ದಾಗ ನಾವು ಕೇಳ್ತಾ ಇದ್ವಿ, ಓದಿದೀವಿ. ಬಟ್ ಇದು ಆಮ್, ದೃಶ್ಯ ಮಾಧ್ಯಮದಲ್ಲಿ ಬಂದಿರುವಂಥದ್ದು it is very challenging. And ಪ್ರತಿಯೊಬ್ಬರ ಆರ್ಟಿಸ್ಟ್ ಅವ್ರದ್ದಾದಂಥ ಒಂದು ಕೆಲಸಗಳಿರ್ಬಹುದು ಅಥವಾ ಕೊಟ್ಟ ಪಾತ್ರಕ್ಕೆ ತಕ್ಕ ಹಾಗೆ ಅವರ ಅಭಿನಯ ಇರ್ಬೋದು, ಅದೆಲ್ಲವೂ ತುಂಬಾ ಒಂಥರ ಸುಲಲಿತವಾಗಿ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಅಫ್ಕೋರ್ಸ್ ರಾಮಕೃಷ್ಣ ಸರ್ನ ನಾನು ನೋಡ್ಬೇಕಾದ್ರೆ ಅವ್ರು ಮಾಡ್ದಂತ, ನಾವು ಅಫ್ಕೋರ್ಸ್ ಅವ್ರು ಮಾಡಿದಾಗ ನಾವು ಇನ್ನು ಹುಟ್ಟಿದ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ಚಿತ್ರಗಳೇ ಕಣ್ಮುಂದೆ ಬರ್ತಿತ್ತು. ಆದ್ರೆ ಇಲ್ಲಿ ಅವ್ರನ್ನ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ನೋಡಿದ್ವಿ. ಅಂಡ್ ಅಫ್ಕೋರ್ಸ್ ಇವ್ನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಅಂಡ್ ತುಂಬಾ ಒಳ್ಳೆ ಪ್ರಯತ್ನ sir, Ravi sir and Kumar sir ಅವ್ರಿಗೆ. ಹೀಗೆ ಇನ್ನೂ ಸಾಕಷ್ಟು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಬರ್ ತಕ್ಕಂತ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದೀರಾ. ಸೊ ಇದೇ ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ.
ಆ, ಅದೇ ನಮಿತಾ ಹೇಳಿದಾಗೆ ಈ ಥರದ್ದೊಂದು ಸಿನಿಮಾಗಳಿಗೆ ಹೆಚ್ಚಾಗಿ ನಮ್ಮ ಮಾಧ್ಯಮದವರು ಹಾಗೆ ಆ, ಪತ್ರಿಕಾ ಇರ್ಬೋದು ಅಥವಾ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಅಂತಹ ಒಂದು ಒಳ್ಳೆಯ ಕೃತಿ ಜನಕ್ಕೆ ಮುಟ್ಟಿಸ್ಬೋದು. ಆ, ಅದರ ಪೂರಕವಾಗಿ ನಾನು ಇಡೀ ತಂಡಕ್ಕೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಥರದ್ದೊಂದು ಮಂಕುತಿಮ್ಮನ ಕಗ್ಗ ಅಂತ ನಾವು ಅದನ್ನು ಓದಿ ಅರ್ಥ ಮಾಡ್ಕೊಳ್ಳೋದೇ ಬಹಳ ಕಷ್ಟ. ಅಂಥದ್ದನ್ನು ಸುಲಲಿತವಾಗಿ ಜನಕ್ಕೆ ಆ, ತಂದು ಕೊಟ್ಟಿದ್ದಾರೆ. ಸೊ ನಾವು ಕನ್ನಡಿಗರು ಹೆಚ್ಚಾಗಿ ಇಂತಹ ಒಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿದ್ರೆ ಆ, ಬಹಳ ಸಂತೋಷ ಆಗುತ್ತೆ. ನನಗೆ ಮತ್ತೊಂದು ಖುಷಿಯಾದ ಸಂಗತಿ ಅಂದರೆ, ನಾವು ಹುಟ್ಟು ಬೆಳೆದಿದ್ದೇ ಡಿ ವಿ ಜಿ ರಸ್ತೆಯಲ್ಲಿ, ಆ, ಚಾಮರಾಜಪೇಟೆ ಬಸವನಗುಡಿಲಿ ನಾನು ಬೆಳೆದು ಬಂದಿದ್ದು. ಸೊ ಎಲ್ಲೋ ಒಂದು ಕಡೆ ಇದು ನಮ್ಮ ಮನೆಯ ಒಂದು ಚಿತ್ರ ಅಂತಲೇ ನನಗೆ ಅನ್ನಿಸ್ತಾ ಹೋಯ್ತು. ಅಫ್ಕೋರ್ಸ್ ನಾವು ಡಿ ವಿ ಜಿ ಅವ್ರನ್ನ ನಾನಂತೂ ನೋಡಿರಲಿಲ್ಲ, ಆದರೆ ಆ ಬ್ಯೂಗಲ್ ರಾಕಲ್ಲಿ ನಾವು ದಿನನಿತ್ಯ ನಾನು ವಾಕ್ ಮಾಡ್ತಾ ಇದ್ದಿದ್ದು, ಆ, ಎಲ್ಲವೂ ಕೂಡ ನನಗೆ ಎಲ್ಲೋ ಡಿ ವಿ ಜಿ ಅವರ ಕನೆಕ್ಷನ್ ಬಹಳ ಒಡನಾಟ ಇತ್ತು. ನಮ್ಮ ತಂದೆಯವರು ಬಹಳ ಮಂಕುತಿಮ್ಮನ ಕಗ್ಗ ಪ್ರತಿನಿತ್ಯ ಹೇಳ್ತಾ ಹೋಗ್ತಾರೆ. ಪಾರ್ಕಲ್ಲೂ ಅಷ್ಟೇ, ಅವರು ದಿನಕ್ಕೆ ಒಂದು ಕಗ್ಗ ಅಂತಾನೆ ಅವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಚಿತ್ರ ನನಗೆ ಬಹಳ ಇಷ್ಟ ಆಯಿತು. ಆಮೇಲೆ ಎಲ್ಲರೂ ಕೂಡ ಕಲಾವಿದರು, ಈ ಹುಡುಗ ಕೂಡ ಚೆನ್ನಾಗಿ ಮಾಡಿದ್ದಾನೆ. ಆಮೇಲೆ ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡು ಬಂದು ಈ ಚಿತ್ರ ತೋರಿಸಿ, ಆಮೇಲೆ ಶಾಲೆಗಳಲ್ಲಿ ಇದು ಪ್ರ ಪ್ರದರ್ಶನ ಹೆಚ್ಚಾಗಿ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ.
ವಿಶೇಷವಾದಂತ ಪ್ರದರ್ಶನ.
ಸೊ ರಾಮಕೃಷ್ಣ ಸರ್ ಜೊತೆ ಒಂದು ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದ್ದೀನಿ. ಆಮೇಲೆ ಅವ್ರ ಸಿನಿಮಾಗಳು ಹಿಂದೆ ಎಲ್ಲ ನೋಡಿದ್ವಿ. ಆ, ನಮಿತಾ ಹೇಳ್ದಾಗೆ ಅವರ ಈ ಒಂದು ವಿಶೇಷ ಪಾತ್ರದಲ್ಲಿ ನೋಡಿದ್ದು ಬಹಳ ಖುಷಿ ಆಯಿತು. ಒಟ್ಟಾರೆ ಇಡೀ ತಂಡ ಚೆನ್ನಾಗಿದೆ ಈ ಪ್ರಯತ್ನ. ಆಲ್ the best, ನಮಸ್ಕಾರ.
ಇದೀಗ ತಾನೇ ಮಂಕುತಿಮ್ಮನ ಕಗ್ಗ ಚಿತ್ರ ನೋಡಿದೆ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಡಿ ವಿ ಜಿ ಅವರು ಮಂಕುತಿಮ್ಮನ ಕಗ್ಗ ಅಂದ ತಕ್ಷಣ ನಮ್ಗೆ ಡಿ ವಿ ಜಿ ನೆನಪಾಗ್ತಾರೆ. ಆ ಕಾಲಘಟ್ಟದಲ್ಲಿ ಏನೆಲ್ಲ ಇತ್ತು ಅವರ ಬಾಲ್ಯ ಕಥನನ ಬಹಳ ಸುಂದರವಾಗಿ ಚಿತ್ರಿಸಿದ್ದಾರೆ. ಅದರಲ್ಲೂ ಹೊರಾಂಗಣ ಚಿತ್ರೀಕರಣ ಬಹಳ ನಯನ ಮನೋಹರವಾಗಿದೆ. ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿದೆ. ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇವನು ಬಾಲ ಬಹಳ ಚೆನ್ನಾಗಿ ಮಾಡಿದ್ದಾನೆ, ಬಾಲ್ಯದಲ್ಲಿ ಚೆನ್ನಾಗಿ ಅಭಿನಯಿಸಿದ್ದಾನೆ. ನಮ್ಮ ನಿರ್ದೇಶಕರು, ನಮ್ಮ ಹಳೆಯ ಗೆಳೆಯರು ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ನೊಣಂಕೆರೆ ಕುಮಾರ್ ಅವ್ರ ನಿರ್ಮಾಪಕರು ಅಂದಾಗ ಬಹಳ ಖುಷಿ ಆಯ್ತು. ಮಂಕುತಿಮ್ಮನ ಕಗ್ಗ ನಿಜಕ್ಕೂ ಎಲ್ಲರೂ ನೋಡಿ ತಿಳ್ಕೊಬೇಕಾದಂತಹ ಒಂದು ಉತ್ತಮ ಚಿತ್ರ. ಅದರಲ್ಲೂ ನಮ್ ಜನರೇಷನ್ಗೆ ಹಾಗೆ ಗೊತ್ತಾಗಿದೆ, ಬಟ್ ಇನ್ನ ಈ ಯಂಗ್ಸ್ಟರ್ಸ್, ಚಿಕ್ಕ ಮಕ್ಕಳು, ಅವ್ರಿಗೂ ಡಿ ವಿ ಜಿ ಬಗ್ಗೆ ಗೊತ್ತಾಗೋದಕ್ಕೆ ಇದೊಂದು ಒಳ್ಳೆ ದಾರಿ ಆಗುತ್ತೆ. ಇಂಥ ಚಿತ್ರಗಳು ಸ್ಕೂಲ್ ಮಟ್ಟದಲ್ಲಿ ಮಕ್ಕಳಿಗೆ ಪ್ರದರ್ಶನಗೊಂಡ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಬಹಳ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಿ ಆಶೀರ್ವದಿಸಿ. Best of thank you.
ಇದೆ. ತುಂಬಾ ಆ, ಚ- ಒಳ್ಳೊಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ನಮ್ಮ ಹುಡುಗಂದು ಆ, ಪ್ರತಿಭೆನ ಆಚೆ ತೆಗೆದಿದ್ದಾರೆ. ಇದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಧನ್ಯವಾದ ಹೇಳ್ತೀನಿ. ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಅವನಿಗೆ ಮುಂದೆ ಇನ್ನೂ ಚೆನ್ನಾಗಿ ಬರಲಿ ಅಂತ ನಾನು ನಿಮ್ಗೆ ಆಶಿಸ್ತೀನಿ. ಧನ್ಯವಾದಗಳು.
ಆ, ಅನಿತಾ ಮಾತಾಡೋದು. ಆ, ಮಂಕುತಿಮ್ಮನ ಕಗ್ಗನ ಇವಾಗ ನೋಡಿದ್ವು. ಬಟ್ ಈ ಜನ್ರೇಷನ್ ಅಲ್ಲಿ ನಾನು ಹಳೆ ಸೊಗಡನ್ನ ನೋಡ್ದಂಗ ಆಯ್ತು. ಬಹಳ ಚೆನ್ನಾಗಿ ಬಂದಿದೆ ಮೂವಿ. ಮಗುನು ಕೂಡ ಬಹಳ ಚೆನ್ನಾಗಿ ಮಾಡಿದೆ. ಅಂಡ್ ಡೈರೆಕ್ಟರ್ ಕಂಗ್ರಾಟ್ಸ್, ಬಹಳ ಚೆನ್ನಾಗಿದೆ. ಈ ಈ ಈ ಒಂದು ಟೈಮಲ್ಲಿ ನಾವು ಹಳೆ ಸೊಗಡನ್ನ, ಹಳೆಯ ಒಂದು ಇದನ್ನ ಗಂಗು ಆ, ಅದನ್ನ ತಗೊಂಡ್ ಬಂದು ಈಗ ತೋರಿಸಿರೋದು ಬಹಳ ಖುಷಿ ಆಯ್ತು. ಬಹಳ ಚೆನ್ನಾಗಿದೆ ಮೂವಿ ನೋಡಿ.
ಎಲ್ಲರೂ ಬಂದು ಮೂವಿಯನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು, ನಮ್ಮ ಎಲ್ಲ ಕಲಾವಿದರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀವಿ. ಬಹಳ ಚೆನ್ನಾಗಿದೆ.
ಎಸ್, ಮಂಕುತಿಮ್ಮನ ಕಗ್ಗ ವೆರಿ ನೈಸ್.
ನಮ್ಮ ನಮ್ಮ ಕಗ್ಗ ತುಂಬಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಎಲ್ಲ ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು.
ಸಮೇತ ಬಂದು ನೋಡ್ಬೇಕು.
ನಮ್ಮ ಡೈರೆಕ್ಟರ್ಗೆ ಧನ್ಯವಾದಗಳು, ನಮ್ಮ ಶುಭಾಶಯಗಳು.
ಧನ್ಯವಾದಗಳು, ಕಂಗ್ರಾಟ್ಸ್, ಶುಭಾಶಯ,
ತುಂಬಾ ಇಂಥ ಒಂದು ಮೂವಿಗಳು ನಿಜವಾಗ್ಲೂ ಬೇಕು ನಮ್ಮ ನ- ಹೊಸ ಜನ್ರೇಷನ್ಗೆ. ಇಂಥ ಒಂದು ಸಾಹಿತ್ಯ ಪ- ಪ್ರಕಾರವಾದಂಥ ಮೂವಿಗಳನ್ನ ತೆಗಿಬೇಕು ಅಂತ ಹೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು sir. Thank you so much ನಮ್ಮನ್ನ Invite ಮಾಡಿದ್ದಕ್ಕೆ.
ಧನ್ಯವಾದಗಳು. Thank you so much.
Thank you.
Thank you.
ಈ ಮಂಕುತಿಮ್ಮನ ಚಿತ್ರವನ್ನು ತಾವೆಲ್ಲರೂ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಈ ತರಹ ಚಿತ್ರ ಹೆಚ್ಚು ಹೆಚ್ಚು ಬರೋದಕ್ಕೆ ನಮಗೆ ಇವು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಮಂಕುತಿಮ್ಮನ ಕಗ್ಗ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನ ಕನ್ನಡದ ಪ್ರೇಕ್ಷಕರೆಲ್ಲರೂ ನೋಡಿ ಈ ಚಿತ್ರವನ್ನ ಗೆಲ್ಲಿಸ್ಬೇಕು, ಹರಸ್ಬೇಕು ಅಂತ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಣವೀರ ಹೆಗ್ಡೆ. ಇದರಲ್ಲಿ ನಾನು ಬಾಲ ಡಿ ವಿ ಜಿ ಆಗಿ ಮಾಡಿದ್ದೀನಿ. ನನಗೆ ಈ ಪಾತ್ರ ತುಂಬ ಖುಷಿ ಕೊಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರ್. ಅವ್ರಿಗೆ ನಾನು ಯಾವಾಗಲೂ thanks thanks ಮಾಡ್ತೀನಿ. ಆ, ಈ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು ಡಿ ವಿ ಜಿ ಅವರ ಆಶೀರ್ವಾದ ಅಂತ ಅಂತ ಅನ್ಕೋತೀನಿ. Thank you.